ಅಂದರೆ ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ರೂಪಾಯಿ ಆಗ್ತದೆ. 7.5 ಲಕ್ಷದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು 1.5 ಲಕ್ಷ ಕೊಡ್ತಾಯಿದ್ರು. ರಾಜ್ಯ ಸರ್ಕಾರದಿಂದ 1,20,000, ರಾಜ್ಯ ಸರ್ಕಾರದಿಂದ SC ST ಇದ್ದರೆ 2 ಲಕ್ಷ, ಅವರೇಜ್ ತಗೊಂಡ್ರೆ 3 ಲಕ್ಷ ಆಗ್ತದೆ. 7 ಲಕ್ಷದಲ್ಲಿ 7.5 ಲಕ್ಷದಲ್ಲಿ 3 ಲಕ್ಷ ಹೋದರೆ 4.5 ಲಕ್ಷ ಉಳಿತಾ ಇತ್ತು. ಬಡವರು ಎಲ್ಲಿಂದ ಕೊಡೋಕ್ಕೆ ಸಾಧ್ಯ? ಟೋಟಲ್ ಒಟ್ಟಾಗಿ ಸ್ಲಮ್ ಬೋರ್ಡ್ ಮತ್ತು ರಾಜೀವ್ ಗಾಂಧಿಯಲ್ಲಿ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿರೋದು 9,400 ಕೋಟಿ ಬರಬೇಕಾಗಿತ್ತು. ಬರೇ 410 ಕೋಟಿ ಬಂದಿತ್ತು. ನಾನು ಗಮನಕ್ಕೆ ಬಂದಾದಮೇಲೆ ಮನೆ ಮುಖ್ಯಮಂತ್ರಿಗಳಿಗೆ ಹೆಂಗೋಪ್ಪ ಹೋಗಿ ಹೇಳೋದು, ಈ 5 ಗ್ಯಾರಂಟಿಗಳಲ್ಲಿ 9,500 ಕೋಟಿ ಆಗ್ತದೆ, ಇದು 55ರಿಂದ 60,000 ಕೋಟಿ ಆಗ್ತದೆ, ಇದು 9,500 ಕೋಟಿ ಹೆಂಗೋಪ್ಪ ಕೇಳಿದಂಥ ಧೈರ್ಯ ಮಾಡಿ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಮಾಡಿದರು. ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, BJP ಸರ್ಕಾರ ಬಂತು, ಒಂದು ಮನೆಯೂ ಸ್ಯಾಂಕ್ಷನ್ ಮಾಡೋಕ್ಕಾಗಿಲ್ಲ, ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ ಸರ್. ಬಡವ್ರು 4.5 ಲಕ್ಷ ಕೊಡೋಕ್ಕೆ ಸಾಧ್ಯ ಆಗಲ್ಲ, ನಮ್ಮ ಸರ್ಕಾರ ವತಿಯಿಂದನೇ ಅವ್ರು ದುಡ್ಡು ಕೊಟ್ಟು ಮನೆಗಳು ಕಟ್ಕೊಡ್ಬೇಕಂತ ಮನೆ ಮುಖ್ಯಮಂತ್ರಿಗೆ ಗಮನಕ್ಕೆ ತಂದೆ. ಮನೆ ಮುಖ್ಯಮಂತ್ರಿಗಳು 2-3 ಮೀಟಿಂಗ್ ಮಾಡಿ, ನೀನು ಹೇಳ್ತಾರ ಸತ್ಯ, ಬಡವ್ರು ದುಡ್ಡು ಕೊಡೋಕ್ಕೆ ಸಾಧ್ಯ ಆಗಲ್ಲ, ನಾನು ದುಡ್ಡು ಕೊಡ್ತೀನಂತ ಹೇಳ್ಬಿಟ್ಟು ಜನ್ವರಿಯಲ್ಲಿ ಕ್ಯಾಬಿನೆಟ್ ತಂದು ಅಪ್ರೂವ್ ಮಾಡಿ 500 ಕೋಟಿ ಫೆಬ್ರವರಿ ಬಿಡುಗಡೆ ಮಾಡಿದ್ದಕ್ಕೆ ಫೆಬ್ರವರಿಯಲ್ಲಿ 28ನೇ ತಾರೀಕಿಗೆ 36,789 ಮನೆಗಳು ಕೊಟ್ವಿ. ಏನಕ್ಕೆ ಕುಮಾರಸ್ವಾಮಿ ಅವ್ರು ಬಡವ್ರು ಕೊಡೋಕ್ಕೆ ಸಾಧ್ಯ ಆಗಿಲ್ಲ? ಅವ್ರು ಬಡವ್ರ ಬಗ್ಗೆ ಅವ್ರ ಕಾಲೇಜ್ ಇರಲಿಲ್ವಾ? ಅವರು ಕೊಡ್ಬೋದಾಗಿತ್ತಾನೆ. BJP Yediyurappa ಅವ್ರು 2 ವರ್ಷ ಇದ್ದರು, ಅವರು ಕೊಡ್ಬೇಕಿದ್ದು ಅವರು ಕೊಟ್ಟಿರಲಿಲ್ಲ. ಬಸವರಾಜ ಬೊಮ್ಮಾಯಿ ಅವರು 2 ವರ್ಷ ಆಗಿ ಮುಖ್ಯಮಂತ್ರಿ ಆಗಿದ್ದರು, ಅವರು ಕೊಡೋಕ್ಕೆ ಸಾಧ್ಯ ಆಗಲ್ಲ. ದಯಮಾಡಿ ಇದೆಲ್ಲ ಅರ್ಥ ಮಾಡ್ಕೊಂಡು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊತೀನಿ. ಯೋಗೇಶ್ ಅವರು ಏನು ಕೆಲಸ ಮಾಡಿದ್ದಾರೆ ತಮಗೆಲ್ಲ ಗೊತ್ತೇ ಇದೆ. ಈಗ ಸರ್ಕಾರ ನಮ್ಮದಿದೆ, 136 ಸೀಟ್ ನಾವು ಇದ್ದೀವಿ. ನಾವು ಈ ಚುನಾವಣೆಯಿಂದ ನಾವೇನು ಸರ್ಕಾರ ರಚನೆ ಮಾಡೋಕ್ಕೂ ಆಗಲ್ಲ, ಸರ್ಕಾರ ಏನು ಬೀಳೋಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಈ ನೀವು ಗೆಲ್ಸ್ಕೊಟ್ರೆ ಚನ್ನಪಟ್ಟಣ ಯೋಗೇಶ್ ಅವ್ರಿಗೆ ನಿಮ್ಮ 3.5 ವರ್ಷ ನಮ್ಮ ಸರ್ಕಾರ ಇರ್ತದೆ, ನಿಮ್ಮ ಅಭಿವೃದ್ಧಿ ಕೆಲಸ ಆಗ್ತದೆ. ಆ ಕಾರಣಕ್ಕೆ ತಾವೆಲ್ಲ ಒಂದಾಗಿ ಯೋಗೇಶ್ ಅವ್ರನ್ನ ಗೆಲ್ಸ್ಕೊಂಡು ಬರ್ಬೇಕಂತ ಕೈ ಜೋಡಿಸಿ ಮನವಿ ಮಾಡ್ಕೊಂಡು ನಾನು ಮಾತು ಮುಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಉಸ್ತುವಾರಿ ಸಚಿವರು ಹಿರಿಯರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಸಭೆಗೆ ಆಗಮಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸುಮಾರು ನೂರಾರು ಕೋಟಿಗಳನ್ನು ಇವತ್ತು ಚನ್ನಪಟ್ಟಣದ ದೇವಸ್ಥಾನಗಳ ಅಭಿವೃದ್ಧಿಗೆ ಕೊಟ್ಟಿರ್ತಕ್ಕಂಥದ್ದು, ಮುಂದೆನೂ ಕೂಡ ಈ ಚುನಾವಣೆ ನಂತರ ಕೂಡ ಕೊಡ್ತೀನಿ ಅಂತಕ್ಕಂಥ ಆಶ್ವಾಸನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿ ಇವತ್ತು ಈ ಸಭೆಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ರಾಜ್ಯದ ಈ ಸರ್ಕಾರದ ಉಪಮುಖ್ಯಮಂತ್ರಿಗಳು, ಈ ಜಿಲ್ಲೆಯ ಮಣ್ಣಿನ ಮಗ ಸನ್ಮಾನ್ಯ DK Shivakumar ಅವರು ಆಗಮಿಸಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಅದೇ ರೀತಿ ಕೃಷಿ ಸಚಿವರಾದಂಥ ನಮ್ಮೆಲ್ಲರ ನಾಯಕರಾದಂಥ ಸನ್ಮಾನ್ಯ ಚಲುವರಾಯಸ್ವಾಮಿ ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಸಭೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈಗ ತಮ್ಮನ್ನೆಲ್ಲ ಉದ್ದೇಶಿಸಿ ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಪುಟ್ಟಣ್ಣ ಅವರು ಒಂದು 2 ನಿಮಿಷ ಮಾತಾಡಬೇಕು ಅಂತ ಮನವಿ ಮಾಡ್ತೀವಿ.
ನಮ್ಮ ಪಕ್ಷದ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು, ನಮ್ಮ ನಾಯಕರಾದ ಸನ್ಮಾನ್ಯ DK Shivakumar ಅವರೇ, ಮಾಜಿ ಸಂಸದರಾದಂಥ ನಮ್ಮ ನಾಯಕರಾದ DK Suresh ಅವರೇ, ಸನ್ಮಾನ್ಯ ಚಲುವರಾಯಸ್ವಾಮಿ ಅವರೇ, ಸನ್ಮಾನ್ಯ ಜಮೀರ್ ಅಹಮದ್ ಅವರೇ, ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಶಾಸಕ ಮಿತ್ರರೇ, ಎಲ್ಲ ಸಚಿವರುಗಳೇ, ವೇದಿಕೆ ಮೇಲಿರ್ತಕ್ಕ ನಮ್ಮ ಪಕ್ಷದ ಮುಖಂಡರೇ, ಮುಂದೆ ಇರ್ತಕ್ಕಂಥ ನನ್ನೆಲ್ಲ ತಂದೆ ತಾಯಿಂದಿರೇ, ಯುವಕ ಮಿತ್ರರೇ, ಎಲ್ಲ ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ, ನಾನೇನು ಹೆಚ್ಚಿನದಾಗಿ ನಿಮ್ಗೆ ಹೇಳ್ಬೇಕಾಗಿಲ್ಲ. ಆದರೆ ಕೆಲವೊಂದೆರಡು ವಿಷಯನ ಹೇಳಲಿಕ್ಕೆ, ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೀನಿ. ಸನ್ಮಾನ್ಯ ಕುಮಾರಸ್ವಾಮಿ ಅವರು ತಮ್ಮ ಮಗ ನಿಖಿಲ್ ಕುಮಾರಸ್ವಾಮಿ ಅವರು 2 ಬಾರಿ ಸೋತಿದ್ದಾರೆ. ಕುತಂತ್ರದಿಂದ ಷಡ್ಯಂತ್ರ ಮಾಡಿ ಸೋಲ್ಸ್ಬಿಟ್ರು. ಚನ್ನಪಟ್ಟಣದಲ್ಲಿ ನಿಮ್ಮ ಮಡ್ಲಿಗೆ ಹಾಕ್ತಾ ಇದ್ದೀನಿ ಅಂತೇಳಿ ಕಣ್ಣೀರನ್ನ ಸುರಿಸ್ತಾವ್ರೆ. ನಿಮಗೆಲ್ಲ ಗೊತ್ತಿರಬೇಕು, ನಿಖಿಲ್ ಕುಮಾರಸ್ವಾಮಿ ಸೋತದ್ದು ಮಂಡ್ಯದಲ್ಲಿ, ನೆಕ್ಸ್ಟ್ ಸೋತಿದ್ದು ರಾಮನಗರದಲ್ಲಿ. ಆದರೆ ಮತ್ತೆ ಚನ್ನಪಟ್ಟಣದಲ್ಲಿ ಬಂದು ಹೇಳ್ತಾವ್ರೆ ಸೋತಿದ್ದೀವಿ ನಾವು, ಸೋತಿದ್ದೀವಿ ಅಂತೇಳಿ. ಚನ್ನಪಟ್ಟಣದವ್ರು ನಿಮ್ಗೇನು ಅನ್ಯಾಯ ಮಾಡಲಿಲ್ಲ ಕುಮಾರಸ್ವಾಮಿ ಅವರು ದೇವೇಗೌಡರ ಕುಟುಂಬಕ್ಕೆ. ಎಲ್ಲ ಸ್ಥಾನಮಾನನೂ ಕೂಡ ಈ ದೇಶದಲ್ಲಿ ಅತ್ಯುನ್ನತ ಸ್ಥಾನವನ್ನು ಒದಗಿಸಿಕೊಟ್ಟಂಥ ಜಿಲ್ಲೆ ದೇವೇಗೌಡರ ಕುಟುಂಬಕ್ಕೆ ಈ ರಾಮನಗರ ಜಿಲ್ಲೆ. ಆದರೆ ನೀವು ಏನು ಮಾಡಿದ್ದೀರಿ ಇಲ್ಲಿ ರಾಮನಗರ ಜಿಲ್ಲೆಯಲ್ಲಿ? ನಿಖಿಲ್ ಕುಮಾರಸ್ವಾಮಿ ಮೊನ್ನೆ ಮಂಡ್ಯ, ನಿನ್ನೆ ರಾಮನಗರ, ಇವತ್ತು ಚನ್ನಪಟ್ಟಣ, ನಾಳೆ ಹಾಸನ. ಹಾಸನ ಗುಡಿಸ್ ರೆಡಿ ಮಾಡ್ಕೊಂಡವ್ರು ಹೋಗೋಕೆ. ನಿಮಗೆಲ್ಲ ಗೊತ್ತು, ಇವತ್ತು CP Yogeshwar ಅವರು 2 ಬಾರಿ ಇದೇ ಕುಮಾರಸ್ವಾಮಿ ಅವರ ವಿರುದ್ಧವಾಗಿ 2 ಬಾರಿ ಸೋತಿದ್ದಾರೆ. ಅದು ಆಧುನಿಕ ಭಗೀರಥ ಅಂತೇಳಿ ಎಲ್ಲ ಊರೂರುಗಳ ಮೆರವಣಿಗೆ ಮಾಡಿಸ್ಕೊಂಡು ಯಡಿಯೂರಪ್ಪನವ್ರ ಆದಿಯಾಗಿ, ಕುಮಾರಸ್ವಾಮಿ ಅವರ ಆದಿಯಾಗಿ ಎಲ್ಲರೂ ಕೂಡ ಅವ್ರ ಜೊತೆಲಿದ್ದಾಗ ಬೆನ್ ತಟ್ತಿದ್ರು, ಬಾಯಿ ಆ ಭಗೀರಥ ಭಗೀರಥ ಅಂತ, ಆಧುನಿಕ ಭಗೀರಥ ಅಂತ. ಅಂಥವನ್ನ 2 ಬಾರಿ ನಾವು ಸೋಲ್ಸಿದ್ವಿ. ಇವತ್ತು ನಾವು ಕೈ ಹಿಡಿಬೇಕಾಗಿರೋದು CP Yogeshwar ಅವ್ರನ್ನ. ಇವತ್ತು ನೆನ್ನೆ ದಿನ ಕುಮಾರಸ್ವಾಮಿ ಅವ್ರು ಹೇಳ್ತಾರೆ, ಕಳ್ಳರು ಕಳ್ಳರೆಲ್ಲ ಒಂದಾಗ್ಬಿಟ್ಟವ್ರೆ ಅಂತ. ಅವನ ಮಗನಿಗೆ ಸಪೋರ್ಟ್ ಮಾಡಿದರೆ ಯೋಗೇಶ್ವರ್ ಒಳ್ಳೆಯವನು, ಆಧುನಿಕ ಭಗೀರಥನೆ. ಆದರೆ ನಾವೆಲ್ಲ ಏನು ಅವರೆಲ್ಲ ತುಳಿಸ್ಕೊಂಡು ಈಚೆಗೆ ಬಂದು ಬಾಲಕೃಷ್ಣ ಅವ್ರು ಹೇಳ್ದಂಗೆ CP ಯೋಗೇಶ್ವರ್ನು ಕೂಡ ಮುಗಿಸ್ಬಿಟ್ಟಿದ್ರು ಈಗಲೇ. CP ಯೋಗೇಶ್ವರನ್ನ ಜೊತೆಲಿ ಇಟ್ಕೊಂಡು ಅವ್ರ ಬಾವನ್ನ MP ಮಾಡಿದ್ರು, ಡಾಕ್ಟರ್ ಮಂಜುನಾಥ್ ಅವ್ರನ್ನ. MP ಮಾಡುವಂಥ ಸಂದರ್ಭದಲ್ಲಿ ಮಂಜುನಾಥ್ಗೆ ಆರೋಗ್ಯ ಸಚಿವ ಆಗ್ತಾರೆ, BJP high command ಒಪ್ಕೊಬಿಟ್ಟದೆ, ಹೃದಯವಂತ ಅವರು ಈ ದೇಶದ ಆರೋಗ್ಯ ಸಚಿವ ಅಂತೇಳಿ ಎಲ್ಲ ಚರ್ಚೆ ಆಯಿತು. ಯೋಗೇಶ್ವರ್ ಇಟ್ಕೊಂಡು ಅಲ್ಲಿ ಅವ್ರನ್ನ MP ಮಾಡಿದ್ರು. ಕುಮಾರಸ್ವಾಮಿ ಯೋಚನೆ ಮಾಡಿದ್ರು, ನಮ್ಮ ಮನೆಗೆ ಹೆಂಗಿರು ಮಂತ್ರಿ ಸ್ಥಾನ ಬರ್ತದೆ, ನಿನ್ನೆ ಮೊನ್ನೆ ಈಚೆಗೆ ಬಂದು ಕರ್ಕೊಂಬಂದು ನಮ್ಮ ಭಾವನ ಅವನಿಗೆ ಯಾಕೆ ಮಂತ್ರಿ ಸಿಗಬೇಕು, ನಾನೇ ಆಗಬೇಕು ಅಂತೇಳಿ ಅವ್ರ ಭಾವನ್ನ ತಪ್ಪಿಸಿ ಅವರೇ ಹೋಗಿ ಮಂಡ್ಯದಲ್ಲಿ ನಿಂತ್ಕೊಂಡು ಗೆದ್ದು ಈಗ ಕೇಂದ್ರ ಸಚಿವರಾದರು. ಪಾಪ ನಿಖಿಲ್ ಕುಮಾರಸ್ವಾಮಿಗೆ MP seat ಕೊಟ್ಟಿದ್ರೆ ಮಂಡ್ಯದಲ್ಲಿ ಅವನೇ MP ಆಗಿರೋನು, ಕುಮಾರಸ್ವಾಮಿ ಅವರು ಇಲ್ಲಿ MLA ಆಗಿರೋರು, ಡಾಕ್ಟರ್ ಮಂಜುನಾಥ್ ಆರೋಗ್ಯ ಸಚಿವರಾಗಿದ್ದವರು. ತಂತ್ರ ಮಾಡಿದವ್ರು ನಾವಾ? ಇವೆಲ್ಲನೇ ಕುತಂತ್ರ ಮಾಡಿದವ್ರು ನಾವಾ? ಬಾವನ್ನ ಮಗನಿಗೆ ಬಿಟ್ಟಿಲ್ಲ, ಇನ್ನು ನಮ್ಮನ್ನೆಲ್ಲಿ ಬಿಡ್ತಾರೆ, ಯೋಗೇಶ್ವರನ್ನೆಲ್ಲಿ ಬಿಡ್ತಾರೆ? ದಯಮಾಡಿ ಈ ತಂತ್ರ ಕುತಂತ್ರ ಎಲ್ಲಾನು ಮಾಡ್ತಕ್ಕಂಥವ್ರು ಕುಮಾರಸ್ವಾಮಿ ಅವರೇ. ಸನ್ಮಾನ್ಯ DK Suresh ಅವರು, DK Shivakumar ಅವರು, CP Yogeshwar ಅವರು ಅವ್ರ ವಿರುದ್ಧ ಮಾಡಿದ್ರು ಕೂಡ MP ಎಲೆಕ್ಷನಲ್ಲಿ ಇವತ್ತು ಅವ್ರ ಕೈ ಹಿಡಿತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಟ್ಟು, ಇಲ್ಲಪ್ಪ ನಮ್ಮ ಜಿಲ್ಲೆಯಲ್ಲಿ ನೀನು ಚೆನ್ನಾಗಿ ಕೆಲಸ ಮಾಡಿದ್ಯಾ, ಕೆರೆಗಳಿಗೆ ನೀರು ಕೊಟ್ಟಿದ್ಯಾ, ನಿನ್ನ ಉಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ ನಾವು ಅಂತೇಳಿ ನಿಮ್ಮ ಮುಂದೆ ಕರ್ಕೊಂಡು ಬಂದು ಇವತ್ತಿನ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಮಾಡವ್ರೆ. ಈ ತಪ್ಪ ಇದು? ಈ ತಪ್ಪ? ನಿಖಿಲ್ ಕುಮಾರಸ್ವಾಮಿ ನೆಕ್ಸ್ಟ್ ಎಲೆಕ್ಷನ್ ಚನ್ನಪಟ್ಟಣ ನಿಲ್ತಾನೇನ್ರಿ? ಸತ್ಯ ಮಾಡಕ್ಕೆ ಹೇಳಿ ಅವ್ನಿಗೆ, ನಿಲ್ತಾರ ಇಲ್ಲಿ? ಮತ್ತೆ ಮೇನಲ್ಲಿ ಹೋದ್ರು ಹಾಸನಕ್ಕೆ, ಈ ವರ್ಷದ ಮೇನಲ್ಲಿ ಪ್ರಜ್ವಲ್ ರೇವಣ್ಣ ರೇವಣ್ಣನ ಮಗ ಅಲ್ಲ, ಇವನ್ ನನ್ನ ಮಗ ಅಂತ ಹೇಳಿದ್ರು. ಮುಂದಿನ ತಿಂಗಳಿಗೆ ಆಲೆ ನಾವೆಲ್ಲ ಬೇರೆ ಬೇರೆ ಆಗ್ಬಿಟ್ಟಿದ್ದೀವಿ, ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅಂದ್ಬಿಟ್ರು.
ಅದೇ ಥರ ಎಲ್ಲ ಸಂದರ್ಭಗಳಲ್ಲೂ ಕೂಡ ಎರಡೆರಡು ರೀತಿ ಮಾತಾಡ್ತಾರೆ, ಎರಡೆರಡು ನಾಲ್ಗೆ. ಹಾಗಾಗಿ ನೀವೆಲ್ಲರೂ ಕೂಡ ನಿಮ್ಮಲ್ಲಿ ನಾನು ಚನ್ನಪಟ್ಟಣ ತಾಲೂಕಿನ ಎಲ್ಲ ಜನತೆಯಲ್ಲಿ ನಾನು ಮನವಿ ಮಾಡ್ತೀನಿ, ದಯಮಾಡಿ ಈ ಬಾರಿ ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ DK Shivakumar ಅವರು ಇವತ್ತು 5 ಗ್ಯಾರಂಟಿಗಳನ್ನು ಏನು ಕೊಟ್ಟಿದ್ದಾರೆ, ಅದೇ ರೀತಿ 500 ಕೋಟಿಗೂ ಹೆಚ್ಚು ಅಭಿವೃದ್ಧಿ ಕಾರ್ಯಗಳನ್ನು ಇವತ್ತು ಚನ್ನಪಟ್ಟಣ ತಾಲೂಕಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇವೆಲ್ಲವನ್ನು ಕೂಡ ಮುಂದುವರಿಸಬೇಕು, ಇದಕ್ಕೆ ಬೆಂಬಲವನ್ನು ತಾವೆಲ್ಲ ಕೂಡ ಕೊಡಬೇಕು.